ಎಲ್ರಿಗೂ ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು, ಅಂದರೆ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಅಂಬೇಡ್ಕರ್ ಸೇವಾ ಸಮಿತಿಯ ಎಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅಂದರೆ ಈಗ ಅಂಬೇಡ್ಕರ್ ಸೇವಾ ಸಮಿತಿ ಸ್ಥಾಪನೆ ಆಗಿ ಒಂಬತ್ತು ವರ್ಷ ಆಗಿದೆ. ಆದರೆ ಎಂಟನೇ ವರ್ಷ ಕಂಪ್ಲೀಟ್ ಆಗಿ ಒಂಬತ್ತನೇ ವರ್ಷದಲ್ಲಿರೋದ್ರಿಂದ ಎಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಕೋಲಾರ ನಗರ ಹಳೆ ಬಸ್ ನಿಲ್ದಾಣದಲ್ಲಿ ಈ ಒಂದು ಕಾರ್ಯಕ್ರಮ, ಅದ್ದೂರಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ತನಕ ಈ ಒಂದು ಕಾರ್ಯಕ್ರಮ ಇರುತ್ತೆ. ಎಲ್ಲ ವಿಚಾರಗಳಲ್ಲಿನೂ ನಮ್ಮನ್ನು ಆಶೀರ್ವಾದ ಮಾಡ್ಕೊಂಡು ಬಂದಿರೋಂತಹ ಜನ ಎಲ್ಲರೂ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಿರ್ಮಾಣ ಸೆಂಟರ್ ಬಗ್ಗೆ ಇದು ಇದು ಮಾಡ್ತಾ ಇದ್ದೀರಲ್ಲ, ಏನೈತೆ ಸರ್ ಅದು?
ನಿರ್ಮಾಣ ಶೆಲ್ಟರ್ ಸಂಬಂಧಪಟ್ಟಂಗೆ ಅದೇ ಈ ನಮ್ಮ ವಾರ್ಷಿಕೋತ್ಸವದೊಳಗೆ ಎಲ್ಲ ಭೂಗಳರು ಅರೆಸ್ಟಾಗಿ ಜೈಲಿಗೆ ಹೋಗ್ತಾರೆ.
ಹಾಂ,
ಯಾಕೆ ಅಂದರೆ ಈಗಾಗಲೇ ಅವ್ರ ಮೇಲೆ ಮೂರು ಪ್ರಕರಣಗಳು ದಾಖಲಾಗೈತೆ. ಎರಡು ಪ್ರಕರಣಗಳಲ್ಲಿ ಹೈಕೋರ್ಟಿಂದ ಸ್ಟೇ ತಗೊಂಬಂದಿದ್ದಾರೆ. ಇನ್ನೊಂದು ಪ್ರಕರಣದಲ್ಲಿ ಅಂದರೆ ಗಣೇಶ ಉತ್ಸವ ಮಾಡೋಂಥ ಸಂದರ್ಭದಲ್ಲಿ ಕುಡಿದುಬಿಟ್ಟು ದಲಿತ ಯುವಕರನ್ನ ಹಿಗ್ಗಾಮಗ್ಗ ತಳಿಸಿ ಮನ್ಸಿಗೆ ಬಂದಂತ ಬೈದು ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಸ್ ದಾಖಲಾಗೈತೆ. ಸದಾನಂದ ಅನ್ನೋ ವ್ಯಕ್ತಿ ಪ್ಯಾ ನಿಕ್ಕರ್ ಹಾಕ್ಕೊಂಡು, ಜಸ್ಟ್ ಒಂದು ನಿಕ್ಕರ್ ಹಾಕ್ಕೊಂಡು ಅಲ್ಲಿರೋಂಥ ಹೆಣ್ಮಕ್ಳಿಗೆ ಆ ಮರ್ಮಾಂಗಗಳು ತೋರಿಸಿ ಅದು ಇದು ಎಲ್ಲ ಮಾಡಿ ಇಷ್ಟೆಲ್ಲ ಮಾಡಿದ್ರು ಈ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಅರೆಸ್ಟ್ ಮಾಡಿರೋಂಥ ವ್ಯಕ್ತಿನ ಬಿಟ್ಟಿದ್ದಾರೆ, ಅರೆಸ್ಟ್ ಮಾಡಿರೋಂಥ ವ್ಯಕ್ತಿನ ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಹೋರಾಟಗಳು ಮಾಡ್ತಾ ಇದೀವಿ ಸರ್.
ಯಾವ ರೀತಿ
ನಾವು ಗೆಲ್ಲೋ ತನಕ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಎಲ್ಲ ಭೂಗಳನ್ನ ಅರೆಸ್ಟ್ ಮಾಡಿಸೇ ಮಾಡಿಸ್ತೀವಿ. ಅರೆಸ್ಟ್ ಆಗಿರೋರನ್ನ ಕೂಡ ದೊಡ್ಡ ದೊಡ್ಡ ಇಂಪ್ಲೂಯೆನ್ಸ್ ಎಲ್ಲ ಬಳಸಿ ಮತ್ತೆ ಪೊಲೀಸ್ ಸ್ಟೇಷನಿಂದ ಆಚೆ ಬಂದಿರೋಂಥ ಕೆಲಸಗಳೆಲ್ಲ ನಡೀತಾ ಇದೆ. ನಡೀಲಿ, ಏನೇ ನಡೆಯುತ್ತೆ ನಡೀಲಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡೋಣ. ಹೆಣ್ಮಕ್ಳಿಗೆ ಈ ಕುಡ್ಕೊಂಡು ಗಣೇಶ ಉತ್ಸವಗಳಲ್ಲಿ ಕುಡ್ಕೊಂಡು ನಿಕ್ಕರ್ಗಳು ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ದಲಿತ ಹುಡುಗರು ಹೊಡೆಯೋಂಥದ್ದು, ಅಲ್ಲಿರೋಂಥ ಹೆಣ್ಮಕ್ಳಿಗೆ ಈ ನಿಕ್ಕರ್ಗಳೆಲ್ಲ ಬಿಚ್ಚಿ ತೋರಿಸೋಂಥದ್ದು ಈ ಸದಾನಂದ ಅನ್ನೋ ವ್ಯಕ್ತಿ. ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಪ್ರಕರಣಗಳು ದಾಖಲಾದ್ರೂ ಆ ವ್ಯಕ್ತಿ ಅಲ್ಲೇ ಓಡಾಡ್ತಾ ಇದ್ದಾನೆ ರಾಜಾರೋಷವಾಗಿ. ಆದರೂ ಇಲ್ಲಿ ತನಕ ಅರೆಸ್ಟ್ ಮಾಡ್ದಿರ ಇರೋಂಥದ್ದು, ತೇಜವಂತಿ ಅವ್ರನ್ನ ಅರೆಸ್ಟ್ ಮಾಡ್ದಿರ ಇರೋಂಥದ್ದು ಖಂಡನೀಯ. ಇದಕ್ಕೆ ಸಂಬಂಧಪಟ್ಟಂಗೆ ಅತಿ ಶೀಘ್ರದಲ್ಲಿ ಹೋರಾಟ ಮಾಡ್ತೀವಿ ಸರ್.
ಮತ್ತು ಸದಾನಂದ ಅಂತ ಹೇಳ್ತಿರೋದಿಲ್ಲ ನೀವು, ಅವ್ರ ಮೇಲೆ ಎಫ್ I R ಆಗಿಲ್ಲ?
ಆಗಿದೆ, ಅವನೇ ಏ ಒನ್ನು.
ಹ್ಞೂ, ಯಾಕೆ ಪೊಲೀಸರು ಅರೆಸ್ಟ್ ಮಾಡಿಲ್ಲ ಅವ್ರಿಗೆ?
ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ತನಕ ಇಲ್ಲಿ ತನಕ ಅರೆಸ್ಟ್ ಮಾಡಿಲ್ಲ. ನಮಗೆ ಬಂದಿರೋಂಥ ಮಾಹಿತಿ ಅರೆಸ್ಟ್ ಮಾಡಿ ಬಿಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಅದು ಯಾವ ಥರ ಏನು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಜನಗಳು ಮಾಹಿತಿ ಕೊಡ್ತೀವಿ. Thank you sir, ನಮಸ್ತೆ.